ಏನಕ್ಕ ಅದ್ವ ನಾಟಿ ಅಲ್ವಾ, ಮುಗೀತಾ? ಅಯ್ಯೋ ಮುಗೀತು, ಇನ್ನೂ ಹೋಯ್ತಾವ್ರೆ, ನಾನೇ ಹೋಯ್ತಲ್ಲ. ಯಾಕೆ ಮುಗಿಗಂಟು ಹೋಗುವೆ? ಅಯ್ಯೋ ಆಯ್ಕಿಲ್ಲ ಕಣವ, ಬಕ್ಕಂಡೆ ಮಾಡ್ಬೇಕಲ್ಲ, ನಡ ನೋವು. ಒಂದ್ಸತಿ ಸ್ಕೂಟ್ರಿಂದ ಬಿದ್ಬಿಟ್ಟಿದ್ನಲ್ಲ, ಅವಾಗಿಂದ ಬೆನ್ನೋವು ಹಂಗೆ, ಸೊಂಟ ನೋವು ಬಕ್ಕೊಂಡು ನಾಟಿ ಹಾಕಕ್ಕದ ಹೆಂಗೋ ಮಾಡ್ದೆ ತೆಳ್ಳಗ್ ಬೆಳಗ್ಗೆ ಆಯ್ಕಿಲ್ಲ, ಸುಮ್ಮನೆ ಅದೇ. ಏನು ಎಲ್ಲವ ದಯ್ಯ ಮಾಡಂಗ್ ಮಾಡ್ತಾರೆ ಕೆಲಸವ. ಆ ಕಾಳಿ ಒಂದೇ ಒಂದಿನ ಮಿಸ್ ಮಾಡಿಲ್ಲ, ದಿನಾ ನಾಟಿ ಹಾಕೋಳೆ, ಒಂದೇ ಒಂದಿನ ಉಳ್ಕೊಂಡಿಲ್ಲ ಮಾತ್ರ. ಚೆನ್ನಾಗಿ ದುಡ್ಡು ಮಾಡಾಕ್ಬಿಟ್ಲು. ಏನೋ ಒಂದ್ ದಿನಕ್ಕೆ 1000 2000 ಎಲ್ಲ ಬಂದದೆ. ಹಂಗ್ ನಾಟಿ ಹಾಕೋರೆ ಇಬ್ರು ಮೂರು ಜನ ಅನ್ನಂಗೆ. ಹ್ಞೂ ಚೆನ್ನಾಗಿ ಗೇಯ್ಕೊಂಡ್ರು ಹಾಕು, ನಾವೇ ಯಾತ್ಕೋಬ್ಯಾಡ್ದಂಗೆ ಇವಿ ಇಲ್ಲಿ. ಅಯ್ಯೋ ನಮ್ಮ ಕೈಲಿ ಆದದವ, ಮಾಡೋರು ಮಾಡ್ತಾರೆ ಗಟ್ಟಿಯಾಗಿರೋರು. ಸಿಕ್ಕಿಲ್ಲ ಹಾಕು, ಅವ್ರು ಮಾಡಿ ನಮಗೆ ಬತ್ತಿತ್ತ. ಏನು ಅಡುಗೆ ಮಾಡಿದೆ? ಅಯ್ಯೋ, ಕೋಳಿ ಸಾರಿತ್ತು ರಾತ್ರಿದೆಯ, ರಾತ್ರಿ ಒತ್ತಾರೆ ಮಧ್ಯಾಹ್ನ ಎಲ್ಲ ಅದನ್ನೇ ಉಂಡೀನಿ. ಸಿಕ್ಕಿಲ್ಲ ಹಾಕು. ಸಂದಿಕ್ಕೂ ಅದನ್ನೇ ಮಾಡ್ಕೊಂಡಿನಿ, ಚೆನ್ನಾಗಿತ್ತು ನಾಟಿ ಕೋಳಿ ಸಾರು. ಇನ್ನು ನಮ್ಮ ಮನೆನೂ ನಾನು ಇಬ್ಬರೇ ತಾನೆ. ನಿನ್ನ ಮಗಳು ಬಂದಿಲ್ಲ? ಬಂದಿದ್ಲು ಗೌರಿ ಹಬ್ಬಕ್ಕೆ, ಇನ್ನು ಕೆಲಸ ಕಣವ ಅನ್ಕೊ ಹೊಂಟೋದ್ಲು. ಬಸ್ ಕಿಸ್ರಿಯಾ ನಿನ್ನ ಮಗಳು? ಏ ಇಲ್ಲ, ಈಗ 6 ತಿಂಗಳು 7 ತಿಂಗಳು ಆಗದೆ ಮದುವೆ ಆಗಿ. ಅಲ್ಲೇ ಮಕ್ಳು ಏನು ಚಂದ ತಾಕು, ಫ್ರೀಯಾಗಿ ಸುತ್ತಾಡ್ಕ ಇರಲಿ ಇನ್ನೊಂದು 2-3 ವರ್ಷ. ನಾನು ಕೇಳಿದೆ ಕಾಯ್ತಿದೀವ ಅಂತ. ಹುಂಕನವ ಸುಮ್ಮನಿರು, ಈಗಲೇ ಏನು ಮಾಡಕ್ಕೆ, ಇನ್ನೊಂದು 2-3 ವರ್ಷ ಬೇಡ, ಏನು ಈಗಲೇ ಎತ್ಕೊಂಡು ಏನು ಮಾಡಿ ಫ್ರೀಯಾಗಿ ಸುತ್ತಾಡ್ಕ ಇರೋದ ಅಂತ ಅಂತಿದ್ಲು. ಅಯ್ಯೋ ಈಗಿನ ಕಾಲದವ ಹಂಗೆ ತಾನೆ, ಹೆಂಗೋರು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಬಿಡು. ಅದಕ್ಕೆ ನಾನು ಸುಮ್ಮನೆ ಏನು ಹೇಳಿಲ್ಲ. ನಿನ್ನ ಮಗಳೆಲ್ಲ ಅವಳು ಈಗ ಬಂದು ಸ್ಕೂಲ್ಗೆ ಹೋಗಿದ್ದು, ಮೊದಲು ಆಡಕ್ಕೆ ಹೋದ್ಲೇನೋ. ನಿನ್ನ ಮಗ ಅವನೆಲ್ಲ ಇದ್ದಾನೆ ಇಲ್ಲಿ? ನಮ್ಮ ಅಕ್ಕರ ಮನೇಲಿ ಅವನೇ. ಅಲ್ಲೇ ಅಲ್ವಾ ಅವ್ನು ಓದ್ತಿರೋದು? ಈಗ ಒಂದು 2 ದಿನದಲ್ಲಿ ಇಲ್ಲೇ ಇದ್ದ. ಹ್ಞೂ ಬರ್ತಾನೆ ಹೋಯ್ತಾನೆ. ಓ ಹಂಗಾರ ಅಲ್ಲೇ ಸೇರಿಸ್ಬಿಟ್ಟ? ಯಾಕೆ ಇರ್ಸ್ಕೊಳ್ಳುವೆ? ಏನಮ್ಮ ಅಕ್ಕನೇ, ನಮ್ಮ ಅಕ್ಕನ ಮಕ್ಳಿಲ್ವಲ್ಲ, ಇರ್ಲಿ ಬಿಡವ ಇರ್ಲಿ ಬಿಡವ ಅಂತಾಳೆ. ಇನ್ನು ಅವನು ಹಂಗೆ ಅಲ್ಲೇ ಹಚ್ಕೊಬಿಟ್ಟ, ನಿಮ್ಮ ದೊಡ್ಡಮ್ಮಂತವೇ ಇರ್ತೀನಿ ಬರೋಕೆಲ್ಲ ನಿಮ್ಮೂರಿಗೆ ಅಂತಾನೆ. ಅದಕ್ಕೆ ಇರ್ಲಿ ಬಿಡು ಪಾಪ, ಇಲ್ಲೊಬ್ಳು ಅಲ್ಲೊಬ್ಬ ಇರ್ಲಿ ಅಂತ ಸುಮ್ಮನೆ ಆಗಿವ್ನಿ. ಸಿಕ್ಕಿಲ್ಲ ಹಾಕು. ದೇವರು ಪಾಪ ಮದುವೆ ಆಗಿ 20 ವರ್ಷ ಆದ್ರೂ ಮಕ್ಳಾಗ್ ನೀವಲ್ಲ ಅವಳಿಗೆ. ಛೇ ಒಂದಾರು ಆಗ್ಬೇಕಿತ್ತಲ್ವಾ? ಅಯ್ಯೋ ಏನು ಮಾಡೋದು, ಎಲ್ಲರೂ ಕೇಳ್ಕೊಬಂದಿತ್ತು ಕಂದ್ಬಿಡು. ಏನ್ರವ ಆರಾಮಾಗಿ ಕುತ್ಕೊಬಿಟ್ರಿ? ಓ ಬಾಣೆ ಶಾಂತಿ, ನಾಟಿಲಿ ಒಳ್ಳೆ ದುಡ್ಡು ಮಾಡ್ಕೊಂಡೇನು? ಹ್ಞೂ ಮಾಡ್ಕೊಂಡೇವ್ನಿ. ಬಕ್ಕ ಕುತ್ಕೋಯ್ತಾಗೆ. ಯಾಕೆ ನೀ ನಾಟಿಗೆ ಹೋಗಿಲ್ವಾ? ಅಯ್ಯೋ ನಾನೆಲ್ಲ ಹೋಯ್ತದ ನಾಟಿಗೆ, ಆಲೆ ಒಂದು ವಾರ ಆಯ್ತು ಹೋಗ್ನಿಲ್ಲ ನಾನು. ಯಾಕೆ ಯಾಕೆಂದ್ರೆ ಆಯ್ಕಿಲ್ಲ ಕಣ್ಣೆ, ಸಿಕ್ಕಿಲ್ಲ ಹಾಕು. ನನಗೂ ನಿನಗೂ ಮಾಡಕ್ಕದ ಏನೆಲ್ಲ ದಯ್ಯಾಗೆ ಹೆಂಗೆ ಐತ ಕೂತಾರೆ, ನಮಗೆ ಬಂದದ್ದು ದೊಡ್ಡ ರೋಗ. ಆಯ್ಕೆ ಇಲ್ಲ, ಇನ್ನೇನು ಮಾಡಿ ಬಿಡು. ಅಯ್ಯೋ ಆಗ್ದವ್ರು ಮಾಡಕ್ಕದ, ಆಗಷ್ಟು ಮಾಡ್ಕೊಂಡಿದ್ದಿ ಕಾಲ ಕಳೆದ ಅಷ್ಟೇ, ಇನ್ನೇನು ಆದಯ. ಏನಿವತ್ತು ಈ ಕಡೆಗೆ ಬಂದ್ಬಿಟ್ಟಲ್ಲ, ಕೂತಿದ್ರಲ್ಲ ಅದಕ್ಕೆ ಬಂದೆ. ಕೂತ್ಕೊಳ್ಳಿ, ಕಾಪಿನಾರು ಮಡಿಕೊಬತ್ತೀನಿ. ಅಯ್ಯೋ ಬೇಡ ಬಿಡವ, ಈಗ ತಾನೇ ಕುಡ್ಕೊ ಬಂದೆ. ಈಗ ಹಾಲು ತಂದು ಕೊಟ್ಟೆ ಅಂಗಡಿಲಿ, ಕಾಪಿ ಮಡಗಿದ್ಲು, ಕುಡ್ಕೊಂಡು ಕಡಲೆಪುರಿ ತಿನ್ಕೊ ಬಂದೆ. ಕುಡಿ ಕುಡಿ ಚೆನ್ನಾಗಿ. ಯಾಕೆ ನಿನ್ನ ಮಗಳು ಗಂಡನ ಮನೆ ಹೋಯ್ಕಿವಂತ ಹೋಗ್ದಾರ ಇರ್ಲಾಕು. ಅದಿರ್ಲಿ, ನಿಮ್ಗೊಂದು ವಿಷಯ ಗೊತ್ತಾ? ಏನೇ? ಅದೇ ಪಾರ್ವತಿ, ಪಾರ್ವತಿ ಮಗಳು. ಥೂ, ಆ ಮುಂಡೆ ಸುದ್ದಿ ಎತ್ಬೇಡ ನನಗೆ. ಯಾಕನೆ? ಯಾವತ್ತೊಂದಿನ ಏನಾಯ್ತು ಗೊತ್ತಾ? ನಮ್ಮ ಕೋಳಿ ಇನ್ನೂ ಬಂದಿದ್ದಿಲ್ಲ, ದಿನ ಎಲ್ಲ ನೋಡಿದೆ ಬಂದೈತಿತ್ತಿಲ್ಲ. ಇವ್ರು ಬೇರೆ ಎಲ್ಲರೂ ಅವ್ರ ಮನೆಯವರೆಲ್ಲವ, ಪಾರ್ವತಿ ಅವ್ರ ಅತ್ತೆ ಮತ್ತೆ ಬೇಡ ಎಣ್ಣೆಕ್ಳು ಇಬ್ರು ಕೂತ್ಕೊಂಡು ಮೊನ್ನೆ ಎಲ್ಲ ನಾಲ್ಕಾಳು ಕೂತ್ಕೊಂಡು ಮಾತಾಡ್ತಿದ್ರು, ಕೋಳಿ ಸಾರು ಚೆನ್ನಾಗಿತ್ತು ಹಂಗೆ ಹಿಂಗೆ ಅಂತ. ನನಗೆ ಬೇರೆ ಅದು ಯಾವ ಜ್ಞಾನವೋ, ಕೋಳಿ ಬಂದಿಲ್ಲ ಅಂತ ಕೋಪ ಬೇರೆ. ಇವ್ರು ಆಡ್ತಾರದ್ ನೋಡಿ ಇವರೇ ಕುಯ್ಕ ತಿನ್ಬಿಟ್ಟವ್ರೆ ಅಂತ ಅನ್ಕೊಬಿಟ್ಟು ಚೆನ್ನಾಗಿ ಬೋದಾಕ್ಬಿಟ್ಟೆ. ಅವರು ಏಕ್ದಮ್ ನಾಲ್ಕಾಳು ಜಗಳಕ್ಕೆ ಬಂದ್ಬಿಟ್ಟು ಒಂದಿ ಮುಂದೆಲ್ಲ ಇಟ್ಕೊಬಿಡದ. ವಾ ಆಮೇಲೆ ಆಮೇಲೆ ಏನು ಜಗಳನೇ ಆಯ್ತು. ನಾನು ಬರೀ ಒಬ್ಳು, ಅವ್ರ ನಾಲ್ಕು ಜನ ಹೊಂಟ್ಕೊಂಡ್ರು. ಒಬ್ಳು ಏನ್ ಮಾಡಕ್ಕದದು? ಏನವಮ್ಮ ಹೊಡೆದಾಕ್ಬಿಟ್ಲು ಮುಂದೆ ಹಿಡ್ಕೊಂಡು ನನಗೆ. ಆಗ ಬಸವಣ್ಣ ಎತ್ತಿ ಬಂದ್ಬಿಟ್ಟು ಬಿಡ್ಸಿದ್ಲು. ಓ ನಾನೆಲ್ಲ ಹೋಗಿದ್ದೆ ನನಗೆ ಗೊತ್ತಿಲ್ವಲ್ಲ, ಎದೆಲ್ಲಿ ಹೋಗಿದೆ ಯಾರೋ ಗೊತ್ತು. ಹಂಗೆ ಜಗಳ ಆಯ್ತು, ಮುಂಡೇರು ಎಲ್ಲ ಸುತ್ತಾಕ ಹೊಡೆಯಕ್ಬಿಟ್ಟಾರ ನನಗೆ. ಆಮೇಲೆ ನ್ಯಾಯ ಕೊಡ್ಬೇಕಿತ್ತು. ಅಯ್ಯೋ ಮುಂದಕ್ಕೆ ಕೇಳು, ನಾನು ಹಂಗೆ ಮಾಡುವೆ ಬಿಟ್ಟಿದ್ರೆ ಅದ್ದರಿದ್ರ ಕೋಳಿ ಏನ್ ಮಾಡ್ಬಿಡ್ತು, ಆವಾಗಲೇ ಬಂದ್ಬಿಡ್ತು. ವಾ <laughs> ಸರಿ ಬಿಡು. ಆಮೇಲೇನು ಅವಳು ಒಪ್ಪಿಸ್ತಾ ಇದ್ಲು, ಹಿಂಗೆ ಹಿಂಗೆ ಬೈತಾವಳೆಲ್ಲ ಸರಿಯಾ, ನೀನು ಎತ್ಕೊಂಡಿದ್ದೀನಿ ನೀನು ಎತ್ಕೊಂಡಿದ್ದಿ ಅಂತ ಬಸವಣ್ಣ ಎತ್ತಿ ಕೊಟ್ಟೆ ಒಪ್ಪಿಸ್ತಾ ಇದ್ಲವ ಅಮ್ಮ. ಅದೇ ಟೈಮ್ಗೆ ಕೋಳಿ ಬಂದ್ಬಿಡದ, ಅವ್ರಿಗೆ ಅದೇ ಸರಿ ಆಯ್ತು. ನೋಡಿ ನೋಡಿ ಹಿಂಗೆ ನೀವೇ ಎತ್ಕೊಂಡವಳೆ ಅಂತ ಬೈತಾಳಲ್ಲ, ಕೋಳಿ ಇಲ್ಲ ಅಲ್ವಾ ನೋಡ್ಬೇಕು ತಾನೆ ಅಂತ ನನ್ನ ಮೇಲೆ ಅಂಟ್ಕೊಬಿಟ್ರೆ ಅಲ್ಲವ. ಆಮೇಲೆ ನಾನು ಇನ್ನೇನು ಮಾಡೋಕ್ಕದ್ದು, ಕೋಳಿ ಬಂದ್ಮೇಲೆ ಸುಮ್ಮನೆ ಒಳಗೆ ಹೋಗಿ ಬಾಗ್ಲಾಕಂಡೆ. <laughs> ಸರಿ ಅದು ಕೋಳಿ ಕಂದ್ಬಿಡು, ನೀನು ಹೊಸಿ ಕಾಯ್ಬೇಕಿತ್ತು ಬರಗಂಟ, ಯಾಕೆ ಜಗಳಕ್ಕೋದೆ ಎತ್ತುಮು. ಏನ್ ಮಾಡಿ ಇವ್ರಿಗೆ ಮಾತಾಡ್ತಿದ್ರು ಒಂದಿನ ಆಗಿತ್ತು. ಆಮೇಲೆ 6 ಗಂಟೆ 7 ಗಂಟೆ ಅಷ್ಟೆಲ್ಲ ಬಂದ್ಬಿಡ್ತಿತ್ತು, ಬೆಳಿಗ್ಗೆ 10 ಗಂಟೆ ಆದ್ರೂ ಬಂದಿಲ್ಲ. ಅದಕ್ಕೆ ಹೆಂಗೆ ಮಾತಾಡಿದ್ರೆ ಅದಂಗೆ ಮಾಡ್ಬಿಡದ. ಏನ್ ಮಾಡಿ ಸುಮ್ಮನೆ ಅದೇ ಕೋಳಿ ಬತ್ತಲ್ಲ ಅಂತ, ಇಲ್ಲಾಂದ್ರೆ ಬಿಡ್ತಿದ್ ನಮ್ಮ ಮುಂಡರ್ನ ಎಲ್ಲ ಸೇರ್ಕೊಂಡು ಹೊಡೆದವ್ರು ನನಗೆ, ಕೋಳಿ ಬತ್ತಲ್ಲ ಅಂದ್ಬಿಟ್ಟು ಸುಮ್ಮನೆ ಅದೇ. ಸರಿ ಬಿಡು. ಸರಿ ಅದೇನು ಹೇಳು, ಅವಳ ಮಗಳು ಅಂತಿದಲ್ಲ, ಯಾವ ಮಗಳು? ಅವಳೆ ಯಾ ಕಿರಿಯವಳು ರಾಣಿ ಅಂತ, ಲಾಸ್ಟ್ನವಳು ಓಡೋಗ್ ಮದ್ವೆ ಆದ್ಲಲ್ಲ ಅವಳು. ಹೊಸ ಹೊಸಿ ರಾಧ ಅಂತವ್ರ ಮನೇಲಿ ಏನ್ ಮ್ಯಾಲ್ ಮಾತ್ರ ಮೆರಿತಾಳೆ. ಅಯ್ಯೋ ಯಾವಾಗ್ಲೂ ಎದ್ದಿ ಬಿದ್ದೆ ಅವಳಟಿತವೇ ಇರ್ತೀಯಲ್ಲ ನೀನು, ಅವಳ ಬಗ್ಗೆ ಯಾಕೆ ಮಾತಾಡಿ, ಅವಳಟಿತವೇ ಒದ್ದಾಡ್ತಿದಿ. ಅವಳು ಕಂಡ್ರೆ ನನಗೂ ಆಯ್ಕಿಲ್ಲ, ಅಲ್ಲೇ ಪಕ್ಕದಲ್ಲಲ್ವಾ, ನಾನು ಅವ್ರ ಮನೆ ವಿಷಯ ತಿಳ್ಕೊಬೇಕು ಅಂತ ಹಂಗೆ ಹೋಯ್ತಾ ಇರ್ತೀನಿ ಅಷ್ಟೇ. ಏನಂತ ಅವಳ ಮಗಳಿಗೆ? ಅಯ್ಯೋ ಅವಳ ಮಗಳು ಮದ್ವೆ ಆಗೋಣ ಗಂಡ ಅವನ ಜೊತೆ ಚೆನ್ನಾಗಿಲ್ವಂತೆ. ಇವೆಣ್ಣು ಅವ್ನು ದೊಡ್ಡ ಶ್ರೀಮಂತ ಅಂತ ಮದ್ವೆ ಆಗ್ಬಿಟ್ಟದೆ. ಆಮೇಲೆ ಅವ್ನು ಬಡವ ಅಂತ ಗೊತ್ತಾಗಿದ್ಕೆ ಅವನ ಜೊತೆ ಚೆನ್ನಾಗಿಲ್ವಂತೆ, ಗಂಡ ಹೆಂಡತಿ ಅನ್ನಂಗೆ ಇಲ್ವಂತೆ. ಅದಕ್ಕೆ ಹುಡುಗ ಇನ್ನೊಂದು ಹುಡುಗಿನ ಮದ್ವೆ ಆಯ್ತಿದ್ದಂತೆ. ವಾ ನಿನ್ಗೆ ಯಾರು ಹೇಳ್ದರು? ಅಯ್ಯೋ ತರ ಕುತ್ಕೊಂಡ್ ಮಾತಾಡ್ತಿದ್ಲು, ಅವಳ ಮಗಳು ಬಂದಿದ್ಲು. ಪಾಪ ಹೆಣ್ಣು ಹತ್ಕ ಬಂದದೆ ಕಲೆ, ಹಿಂಗೆ ಹಿಂಗೆ ನಿಮ್ಮ ಮಳಿ ಮೈ ಇನ್ನೊಂದು ಮದ್ವೆ ತಾನೆ ಕೇಳಿ ಬನ್ನಿ ನೀವು ಅಂದ್ರೆ ಈ ಮುಂಡೆ ಹೋಗ್ಬೇಡ್ವಾ? ಆ ಹೆಣ್ಗೆ ಬೋದ್ ಕಲ್ಸಿದ್ಲಲ್ಲ, ಏನಾರು ಮಾಡ್ಕೊಂಡೋಗು ಓಡೋಗಿದಿ ನೀನು, ಆ ಮಾತು ಕೇಳಾರ ಹಂಗೆ ಹಿಂಗೆ ಅಂತ. ಸರಿ ಅದ್ ಗುಡ್ಸಟ್ಟಿ ಕಂದ್ಬಿಡು. ಅಲ್ಲ ಆ ಹೆಣ್ಣ ಅವಳು ಎತ್ತಿತ್ತಿಲ್ವಾ, ಕಕ್ಬಿಟ್ಟಿದ್ಲ, ಓಡೋಗ್ ಮದ್ವೆ ಆಗ್ಬಿಟ್ಟಳೆ ಅಂತ. ಏನ್ ದೇಶದಲ್ಲಿ ಯಾರು ಮಾಡಿಲ್ದಾರದ 1.5 ಕೋಟಿ ನಡ್ದವೆ ಅಂತದ್ರಲ್ಲಿ ಇವಳು ಏನಾಗ್ಬಿಡ್ತಿತ್ತು? ಹೋಗ್ ಕೇಳಳು, ಅವಳನ್ನೇ ಎತ್ತಿತ್ತಿಲ್ವ ಅವಳು, ಕಳ್ಚೂರು ಕನ್ನಕ್ಕಿಲ್ವಾ, ಮಗಳ ಜೀವನ ಹಾಳಾಯ್ತದೆ ಅಂದ್ರೂ ಸುಮ್ಮನಾದ್ಲಾ? ಉಂಕಣಿ ಹೆಣ್ಣಿಗೆ ಬೋದ್ ಕಳ್ಸಿದ್ಲು ಏನಾರು ಮಾಡ್ಕೋಗು ಅಂತ. ಅಪ್ಪೆ ಹೆಣ್ಣು ಅಷ್ಟೊಂದು ಗೋಳಾಡ್ಕೊಂಡು ಸತ್ತೋಯ್ತೀನಿ ಹಂಗೆ ಹಿಂಗೆ ಅಂತ ಓದ್ಲು. ವಾ ನೋಡು ಮತ್ತೆ ಹೆಣ್ಣೇನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ವಾಕಂಗೆ ಜ್ಞಾನ ಬೇಡವಾ? ಆಗಿತ್ತಾಯ್ತು ಹೋಗಿದ್ದೋಯ್ತು, ಮಗಳ ಜೀವನ ಸರಿ ಮಾಡೋದ ಅಂದನೆಯ ಅದಕ್ಕೆ ಹಂಗೆ ಹಠ ಮಾಡಳು, ಹಂಗೆಕಂತ ಹಾಕೋಳು, ಯಾರಕ್ ತಾನೇ ಒಳ್ಳೇದು ಮಾಡಳು. ಆಮೇಲೇನು ಅವ್ರ ಅತ್ತೆನೂ ಅವಳು ಸೇರ್ಕೊಂಡು ಬೋದ್ ಕಳ್ಸಿದ್ರು. ಸರಿ ಅದ ಹೆಂಗ್ಸ್ರು ಬಿಡವ ಅವರು. ಅಲ್ಲ ವೇಣು ಜೀವನ ಹಾಳಾಯ್ತದೆ ಅಂದನೆಯ ಸಾಯ್ಲಿ ಅಂತ ಬಿಟ್ಟಿದಾರ, ಸತ್ರು ಸಾಯ್ಲಾಕು ನನ್ಗೇನಂತಾಳೆ. ಸರಿ ಅದೇ ತಗೋ ಬಿಡು, ಅವಳು ಎತ್ತಿಲ್ಲ ಬಿಡು, ಎಲ್ಲ ಬಿದ್ದಿರೋದನ್ನ ಸಂಸ ಹಾಕ್ಬಿಟ್ಟವಳೆ. ಹಂಗೆ ಆಯ್ತು. ಆಮೇಲೆ ಅವಳು ದೊಡ್ಡವಳು ಇಲ್ಲ ಅವಳೆಲ್ಲ, ಅಯ್ಯೋ ಅವಳೆ ಕಣವ, ಗಂಡನ ಮನೆಯವರೆಲ್ಲರನ್ನೂ ಜೈಲ್ ಕಳಿಸ್ಬಿಟ್ಟು ಗಾರ್ಮೆಂಟ್ಸ್ಗೆ ಹೋಗ್ಕೊಂಡವಳೆ. ಸರಿ ಬಿಡು, ಅಷ್ಟ ಅವಸಕ್ಕವ ಗಂಡನ ಮನೆ ಇರ್ದನೆಯ, ಏನೋ ಆಗಿದ್ದಾಯ್ತು ಅಂತ ಕಳಿಸ್ಬೇಕಿತ್ತು ಗಂಡನ ಮನೆಗೆ. ಮದುವೆ ಆದ್ಮೇಲೂ ಬೇಡಕ್ಕೆ ಬೇಡ ಅಂತ ಜೈಲು ಕಳ್ಸಿದ್ರೆ ಎಲ್ಲರನ್ನೂ ಇರ್ಸ್ಕೊಳ್ಳ ಹಾಕು ಮನೇಲಿ. ಅಯ್ಯೋ ಏನೋ ನಾವ್ ಹೇಳಕ್ಕಾಗದ, ಹೇಳಿದ್ರೆ ಮರ್ರಂತ ಜಗಳಕ್ಕೆ ಬರ್ತಾಳೆ, ಹೆಂಗಾರು ಮಾಡ್ಕೊಳ್ಳಾಕು. ಹಂಗೆ ಅವ್ರ ಮನೆದು ಒಂದೊಂದು ತೂತು. ಅಯ್ಯೋ ಎರಡ್ನೋಳು ಒಸಿ ದೊಡ್ಡ ಮನೆ ಕೊಟ್ಟಿಲ್ವಂತೆ, ಏನ್ ಬೇಕಾದಂಗೆ ಕಾರು ಬಂಗ್ಲೆ ಆಸ್ತಿ ಬೇಕಾದಂಗಿದ್ದದಂತೆಲ್ಲ. ಅಯ್ಯೋ ಅದೇ ಯಾತಕ್ ಪ್ರಯೋಜನ, ನಿಮ್ಗಿನ್ನೂ ಗೊತ್ತಿಲ್ಲ, ನನ್ಗೆ ಎಲ್ಲ ಗೊತ್ತು. ಏನೇ ಅವಳು ಚೆನ್ನಾಗಿಲ್ವಾ? ಯಾವ ಚಂದ, ನನ್ನ ಮಗಳು ಫ್ರೆಂಡ್ ಅಲ್ವಾ ಅವಳು. ನನ್ನ ಮಗಳಿಗೆ ಫೋನ್ ಮಾಡ್ಕೊ ಹೇಳ್ತಾಳೆ, ಹಿಂಗೆ ಹಿಂಗೆ ನನ್ನ ಗಂಡ ಸರಿ ಇಲ್ಲ, ಇನ್ನೊಂದು ಹುಡುಗಿಯಿಂದ ಬಿದ್ದಾನೆ ಅಂತ.
ಹಾ ಹಂಗ ಅವಳ ಮುಸುಡಿಗೆ ಬೆಂಕಿ ಹಾಕ. ಮಕ್ಕಳು ನೋಡಿದ್ರೆ ಹಂಗೆ ಒಂದೊಂದು ಒಂದೊಂದು ದಿಕ್ಕಾಗವೆ. ಮ್ಯಾಲ್ ಪೋಸ್ ಕೊಡ್ತಾಳೆ ಪೋಸ. ಮಕ್ಕಳ ಜೀವನ ನೆಟ್ಕಿಲ್ದರ್ ಸಿಕ್ಕಿಲ್ಲ ಅಂತ ಹಂಗೆ ಮತ್ತೆ. ಯಾಕೋ ಮತ್ತೆ ಅಷ್ಟು ಚೆನ್ನಾಗವಳೆ ಅಂತಿದ್ರು. ಅಯ್ಯೋ ಎಲ್ಲ ಹಂಗೆ ಅನ್ನೋದು. ಇನ್ನೇನಾರು ಉಳ್ ಕೇಳ್ಕೊಂಡಾರ? ಎಲ್ಲ ಚೆನ್ನಾಗವ್ರು ಚೆನ್ನಾಗವ್ರೆ ಅಂತ ಹೇಳ್ಕೊಳ್ಳೋದು. ಆಸ್ತಿ ಎಲ್ಲ ಅದೇ ಮಾತ್ರ. ನಾನು ನೋಡಿನವ್ರ ಮನೆಯೆಲ್ಲ ಸಖತ್ತಾಗದೆ. ಆದ್ರೆ ಏನ್ ಮಾಡಿ, ಗಂಡನೇ ಸರಿ ಇಲ್ವಂತೆ. ಅಯ್ಯೋ ಗಂಡನೇ ಸರಿ ಇಲ್ಲ ಅಂದ್ಮೇಲೆ ಆಸ್ತಿ ಎಲ್ಲ ಯಾತಕ್ ಪ್ರಯೋಜನವ? ನೆಮ್ಮದಿನಿಲ್ಲ ಅಂದ್ಮೇಲೆ ಯಾವ ಆಸ್ತಿ ಕಟ್ಕೊಂಡೇನು ಅಲ್ವಾ? ಹ್ಞೂ ಮತ್ತೆ. ಅಯ್ಯೋ ಬುಡಿ, ಯಾರ್ಯಾರ ಮನೆ ವಿಷಯ ನಾವ್ಯಾಕೆ ಮಾತಾಡವ? ಅಯ್ಯೋ ಯಾಕು ಏನ್ ಡೈಲಿ ಕುತ್ಕೊ ಮೀಟಿಂಗ್ ಮಾಡ್ತಿದ್ವ. ಇವತ್ತೇನೋ ಎಲ್ಲೂ ಹೋಗಿಲ್ಲ, ಅದಕ್ಕೆ ಕುತ್ಕೊ ಮಾತಾಡ್ತಾವಿ. ಅಯ್ಯೋ ಸುಮ್ಮನಿರೋದು ಯಾಕೆ ಬೇಕು? ಅವಳು ಕಿವಿಗೆ ಬಿದ್ರೆ ಸುಮ್ಮನೆ ಆಗ್ಬಿಟ್ಟಳ. ಉಂಕನವ ಮೇಲೆ ನಾನು ಹೇಳ್ದೆ ಅಂತ ಏನಾರ ಗೊತ್ತಾಗ್ಬಿಟ್ರೆ ಮಾತ್ರ ಅತ್ತೆ ಸೊಸೆಯರು ಇಬ್ರು ಅಂಟ್ಕೊಬಿಡ್ತಾರೆ, ಮಕ್ಳ ಜೀವನ ಸರಿ ಮಾಡ್ದಾರ ಸಿಕ್ಕಿಲ್ಲ ಅಂತ. ನೋಡ್ದೆ ಅಕ್ಕನ, ಇವಳ ಮನೆ ಏನೇ ಎಲ್ಲ ಸರಿಯಾಗದೆ ನಂಗೆ ಆಡ್ತಾಳೆ. ಇವಳ ಮಗಳೇ ಮದ್ವೆ ಆದ್ರೂ ಮನೇಲೆ ಬಿದ್ದಾಳೆ, ಗಂಡನ ತಿರುಗಿ ನೋಡಿಲ್ಲ. ಇವಳು ತೂತ್ ಮಾತ್ರ ಮುಚ್ಕೊಂಡು ಎಲ್ಲಾರ್ನ ಹೇಳ್ತಾಳೆ, ಅವ್ರ ಮನೆ ಸರಿ ಇಲ್ಲ ಇವ್ರ ಮನೆ ಸರಿ ಇಲ್ಲ ಅಂತ. ಇವಳ ಮಗಳನ್ನೇ ಗಂಡನ ಮನೆ ಕಳ್ಸಕ್ಕಾಗಿಲ್ಲ ಅವಳಿಗೆ. ಏನವ ಆ ಕಡೆ ತಿರ್ಕೊಂಡು ಹೋಗ್ತಾ ಇದೆಯಲ್ಲ? ಏನಿಲ್ಲ ಕನಕ. ಸರಿ ಹೋಗವ, ಟೀ ಮಡಿಕ ಬರಗು ಎಲ್ಲರಿಗೂ. ಅಯ್ಯೋ ಬೇಡ, ಕುಡ್ಕ ಬಂದೆ ಅಂದಲಕ್ಕ. ಹ್ಞೂ ಆಗ್ಲೇ ಬರುವಾಗ ಕುಡ್ಕ ಬಂದೆ. ನಾಳೆ ಇಷ್ಟೊತ್ತಾಯ್ತಲ್ಲ. ಹ್ಞೂ ಆರ್ಗೋಯ್ತು, ಮಾತಾಡಿ ಮಾತಾಡಿಕಂತ ಹೋಗು. ಮೂರಾರ್ಗು ಟೀ ಮಾಡ್ಕೊ ಬರಗು. ಉಂಕಂತ ಹೋಗವ. ಅಯ್ಯೋ ಹಂಗ್ತಾನೆ ಅಕ್ಕ, ಟೀ ಪುಡಿನೇ ಇಲ್ವಲ್ಲ? ವಾ ಟೀ ಪುಡಿ ಇಲ್ವಾ? ಕಾಪಿನೇ ಮಾಡ್ಬೇಕು. ಕಾಪಿಯಾ? ಹ್ಞೂ ಸರಿ ನೋಡ್ತೀನಿ ತಡಿ. ವಾ ಹಾಲು ತರಬೇಕಿತ್ತು. ವಾ ಹಾಲು ಇಲ್ವಾ? ಹ್ಞೂ ಕೊಡು ತತ್ತೀನಿ ಕಾಸ, ನಾನೇ ತಗೋಬತ್ತೀನಿ ಕೂಡ ಅಲ್ಲ. ಹ್ಞೂ ತರೋಗಾಕ ಚೇಂಜ್ ಇಲ್ಲ, ಆಮೇಲೆ ಕೊಟ್ಟನು. ಹ್ಞೂ ತರೋಗು ಅಲ್ಲ. ಅಯ್ಯೋಳೇನು ಕಾಪಿ ಮಡಿಕಬ ಅಂದರೆ ನಾನೇ ಹಾಲು ತಗೋಬ ಅಂತಾಳೆ. ನಾನು ದುಡ್ಡು ಖರ್ಚು ಮಾಡಿ ಹಾಲು ತಂದ್ಬಿಟ್ಟು ಎಲ್ಲರಿಗೂ ಕಾಪಿ ಮಾಡಲಿ ಅಂತ ಕೊಡೋಣ. ಅದೇ ಮಡಿಕೊಂಡು ನಾನು 3 ಟೈಮ್ ಕುಡಿತೀನಿ. ಬಂದ ತಕ್ಷಣ ಮಡಿಕೊಡೋಣ ಕಾಪಿ ಅಂದು ಆಗಲೇ ಕೇಳಬೇಕಿತ್ತು. ಹ್ಞೂ ಇರಲಿ ಬಿಡು. ಅಯ್ಯೋ ನಂತವು ಚೇಂಜ್ ಇಲ್ಲ ಕಣವ. ಹ್ಞೂ ಬೇಡ ಬಿಡು, ಆಯ್ತು. ನೀನೇ ತರೋಗ ಕಾಲ. ಅಯ್ಯ ನಂತವು ಇಲ್ಲ ಕಾಸು. ಅದು ಅಲ್ದ ನಾನು ಟೀ ಕಾಪಿ ಎಲ್ಲ ಕುಡಿಕಿಲ್ಲ ಕಣ್ಬಿಡು, ಬಿಟ್ಬಿಟ್ಟಿನಿ. ಆ ಥರ ಎದ್ದ ತಕ್ಷಣ ಒಂದು ಟೈಮ್ ಕುಡಿತೀನಿ, ಇನ್ನು ಸಂಜೆ ಗಂಟೆ ಕುಡಿಕಿಲ್ಲ. ಸರಿ ಬಿಡಿ ಹಂಗಾರೆ ಬ್ಯಾಡಿ. ಯಾರ ತವ ಅಲ್ಲಿ ಥರ ಕಾಸಿಲ್ಲ, ಇನ್ನೇನು ಮಾಡೋದು? ಇನ್ನೊಂದಿನ ಬನ್ನಿ ಮಾಡಿಕೊಟ್ಟನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.